ನಮಸ್ಕಾರ ವೀಕ್ಷಕರೇ, Karnataka super fast news ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ನಾನು ನಿಮ್ಮ ನಾಗವೇಣಿ ಹುಲಿಕೆರಿ. ಇದೀಗ ಬಂದ ಬ್ರೇಕಿಂಗ್ ನ್ಯೂಸ್. ಬೈಲಹೊಂಗಲ್ನ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, ಹಬ್ಬ ಅಂದ ತಕ್ಷಣ ಶಾಪಿಂಗ್ ನೆನಪಾಯ್ತು ಅಲ್ವಾ? ಆದ್ರೆ ಏನ್ ಮಾಡೋದು, ಕರೋನಾಯಿಂದಾಗಿ ಆಚೆ ಹೋಗಕ್ಕಾಗಲ್ಲ ಅಂತ ಬೇಜಾರಾಗ್ತಿದ್ದೀರಾ? Don't worry, ನಿಮ್ಗಾಗಿ ನಮ್ಮ ಆನ್ಲೈನ್ ಶಾಪಿಂಗ್ ಇದೆ ಅಲ್ವಾ? ಇನ್ನೇಕೆ ಈ ಬೇಜಾರು, ಚಿಂತೆ ಎಲ್ಲ? ಎಸ್ ವೀಕ್ಷಕರೇ, ಇದೇ ಮೊದಲ ಬಾರಿಗೆ ಬೈಲಹೊಂಗಲ್ನಲ್ಲಿ ಆನ್ಲೈನ್ ಶಾಪಿಂಗ್ ವಿತ್ ಹೋಮ್ ಡೆಲಿವರಿಯನ್ನು ಶುರು ಮಾಡಲಾಗಿದೆ. ನೀವು ಆನ್ಲೈನ್ನಲ್ಲಿ ಆರ್ಡರ್ ಮಾಡಿದ ಪ್ರಾಡಕ್ಟ್ಸ್ಗಳನ್ನ ಸೇಫ್ ಆಗಿ ನಿಮ್ಮ ಮನೆ ಬಾಗಿಲಿಗೆ ಕೇವಲ ಏಳು ದಿನಗಳಲ್ಲಿ ತಲುಪಿಸಲಾಗುತ್ತದೆ. ಈಗಾಗಲೇ ನಮ್ಮ ಸರ್ವಿಸ್ ಅನ್ನು ಇಷ್ಟಪಟ್ಟು ಗ್ರಾಹಕರುಗಳು ಸ್ನೇಹಿತರಾಗುತ್ತಿದ್ದಾರೆ. ಅಷ್ಟರ ಮಟ್ಟಿಗೆ ನಮ್ಮ ಪ್ರಾಡಕ್ಟ್ಸ್ಗಳು ಹಂಡ್ರೆಡ್ ಪರ್ಸೆಂಟ್ ಗುಡ್ ಕ್ವಾಲಿಟಿ ಆಗಿರುತ್ತವೆ. ಹಾಗೂ ನಮ್ಮ ಆನ್ಲೈನ್ ಶಾಪ್ ಯಾವಾಗಲೂ ಏನಾದರೂ ಒಂದು ವಿಶೇಷ ವಿನೂತನ ಆಫರ್ಗಳನ್ನು ಹೊತ್ತು ಡಿಸ್ಕೌಂಟ್ನೊಂದಿಗೆ ನಿಮ್ಮ ಮುಂದೆ ಬರುತ್ತದೆ. ಆನ್ಲೈನ್ ಶಾಪ್ನಲ್ಲಿ ಮ್ಯಾನ್, ವುಮೆನ್, ಕಿಡ್ಸ್ ವೇರ್ನ ಸಾಕಷ್ಟು ರೀತಿಯ ವಿವಿಧ ಬಣ್ಣಗಳ ಸ್ಯಾರೀಸ್, ಡ್ರೆಸ್ಸಸ್ಗಳನ್ನು ಹಾಗೂ ಜ್ಯುವೆಲರಿ ಸೇರಿದಂತೆ ಹಲವು ಪ್ರಾಡಕ್ಟ್ಗಳನ್ನು ನೋಡಿ ಆಯ್ಕೆ ಮಾಡಿ ಆರ್ಡರ್ ಮಾಡಬಹುದು. ಆರ್ಡರ್ ಮಾಡಲು ನೀವು ಮಾಡಬೇಕಾಗಿರೋದು ಇಷ್ಟೇ ವೀಕ್ಷಕರೇ. ಇನ್ಸ್ಟಾನಲ್ಲಿ ಆದರೆ ಡೈರೆಕ್ಟ್ ಆಗಿ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನಿಮ್ಮ ಆರ್ಡರ್ ಬುಕ್ ಆಗುತ್ತೆ. ಆ್ಯಂಡ್ ವಾಟ್ಸಪ್ನಲ್ಲಿ ಆದರೆ nine zero seven one nine double zero double eight ಒನ್ಗೆ message ಹಾಕಿದ್ರೆ ಸಾಕು, ನಿಮ್ಮ ಆರ್ಡರ್ ಬುಕ್ ಆಗುತ್ತೆ. ಕೇವಲ ಏಳು ದಿನಗಳಲ್ಲಿ ನೀವು ಆರ್ಡರ್ ಮಾಡಿದ ಪ್ರಾಡಕ್ಟ್ಗಳನ್ನು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸಲಾಗುತ್ತದೆ. ಒಂದು ವೇಳೆ ನಮ್ಮ ಪ್ರಾಡಕ್ಟ್ಗಳ ಮೇಲೆ ಏನಾದರೂ ಅಸಮಾಧಾನ ಉಂಟಾದರೆ ಯಾವುದೇ ಪ್ರಶ್ನೆಗಳಿಲ್ಲದೆ ಈಸಿಯಾಗಿ ರಿಟರ್ನ್ ಮಾಡಬಹುದು. ಆ್ಯಂಡ್ ಇದು all over India free shipping ಆಗಿರೋದ್ರಿಂದ ನೀವು ನಿಮ್ಮ ಪ್ರೀತಿ ಪಾತ್ರರಿಗೆ ಅವರಿರುವ ಎಡೆಗೆ ಗಿಫ್ಟ್ಗಳನ್ನು ಕೂಡ ಕಳುಹಿಸಬಹುದು. ವಾವ್, ಇಷ್ಟೆಲ್ಲ ಅನುಕೂಲಗಳಿರುವ ನಮ್ಮ ಆನ್ಲೈನ್ ಶಾಪಿಂಗ್ಗೆ ನೀವು ಕೂಡ ಭೇಟಿ ನೀಡಿ. ಆಲ್ರೆಡಿ ನಾನಂತೂ ಆನ್ಲೈನ್ ಶಾಪಿಂಗ್ಗೆ ಭೇಟಿ ನೀಡಿ ಪರ್ಚೇಸ್ ಕೂಡ ಮಾಡಿದ್ದೀನಿ. ಸೊ ನೀವು ಕೂಡ ಆನ್ಲೈನ್ ಶಾಪಿಂಗ್ಗೆ ಭೇಟಿ ನೀಡಿ ಪ್ರಾಡಕ್ಟ್ಸ್ಗಳನ್ನು ಆರ್ಡರ್ ಮಾಡುವ ಮೂಲಕ ಈ ಬಾರಿಯ ದೀಪಾವಳಿ ಹಬ್ಬವನ್ನು ವಿಶೇಷ ಮತ್ತು ಸಂಭ್ರಮದಿಂದ ಆಚರಿಸಿ. ವೀಕ್ಷಕರೇ, ಹೆಚ್ಚಿನ ಮಾಹಿತಿಗಾಗಿ ಆನ್ಲೈನ್ ಶಾಪಿಂಗ್ನ ಇನ್ಸ್ಟಾ ಪೇಜನ್ನು ಫಾಲೋ ಮಾಡಿ ಮತ್ತು ವಾಟ್ಸಪ್ ಗ್ರೂಪ್ಗೆ ಆ್ಯಡ್ ಆಗಿ. ಮೊಬೈಲ್ ನಂಬರ್ ಬಂದು nine zero seven one nine double zero double eight one. Insta I D Instagram dot com Bailhongal space shopping planet.
Hi, ಎಲ್ಲರಿಗೂ ನಮಸ್ಕಾರ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಸೊ ಆನ್ಲೈನ್ ಶಾಪಿಂಗ್ ಬೈಲಹೊಂಗಲಲ್ಲಿ ಮೊದಲ ಬಾರಿಗೆ ಮಾಡಿದ್ದಾರೆ. ನಾನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಬೆಸ್ಟ್ ಕ್ವಾಲಿಟಿ ಕೂಡ ಹೌದು, ರೀಸನೇಬಲ್ ರೇಟ್ ಕೂಡ ಹೌದು. ಸೊ ಪ್ಲೀಸ್ ಎಲ್ಲರೂ ಹೊರಗಡೆ ಹೋಗದೆ ಆನ್ಲೈನ್ ಶಾಪಿಂಗ್ ಮಾಡಿ ಅಂತ ಹೇಳ್ತಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಶಾಪಿಂಗ್ ಮಾಡಿ. ನಾನು ಕೂಡ ಶಾಪಿಂಗ್ ಮಾಡ್ತಾಯಿದ್ದೀನಿ, ತುಂಬ ಎಂಜಾಯ್ ಮಾಡ್ತಿದ್ದೀನಿ. ನೀವು ಕೂಡ ಎಂಜಾಯ್ ಮಾಡಿ. Thank you.
Hi, hello, ನಮಸ್ಕಾರ. ದೀಪಾವಳಿ ಹಬ್ಬದ ಶುಭಾಶಯಗಳು. ನಾನು ಇತ್ತೀಚಿನ ದಿನಗಳಲ್ಲಿ ಬೈಲಹೊಂಗಲ್ ನಗರದ ಆನ್ಲೈನ್ ಶಾಪಿಂಗ್ ಸೆಂಟರ್ನಲ್ಲಿ ಕಿಡ್ಸ್ ವೇರಿಂಗ್ಗಳನ್ನು ಪರ್ಚೇಸ್ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ ಮತ್ತು ಒಳ್ಳೆ ಕ್ವಾಲಿಟಿಯನ್ನು ಹೊಂದಿದೆ ಮತ್ತು ಎಲ್ಲ ಮಕ್ಕಳಿಗೂ ಇಷ್ಟವಾಗುವಂತಹ ವಸ್ತುಗಳಿವೆ. ಇದು ಪೇರೆಂಟ್ಸ್ ಟೈಮಿಂಗ್ ಸೇವ್ ಮಾಡುತ್ತದೆ ಮತ್ತು ಫ್ರೀ ಡೆಲಿವರಿ ಆಗುತ್ತದೆ. This is super shop.